ಬಾಗೇಪಲ್ಲಿಯ ಮಾನ್ಯ ಶಾಸಕರಾದ ಸುಬ್ಬಾರೆಡ್ಡಿಯವರ ಶಾಸಕರ ಸ್ಥಾನ ತುಂಬಾ ಸಂಕಷ್ಟಕ್ಕೆ ಸಿಲುಕಿದೆ. ಚುನಾವಣಾ ಸಂದರ್ಭದಲ್ಲಿ ಆಸ್ತಿ ವಿವರಗಳನ್ನು ಮರೆಮಾಚಿ ನಾಮಿನೇಷನ್ ಮಾಡಿದ ಶಾಸಕರ ವಿರುದ್ಧ ಪ್ರತಿಸ್ಪರ್ಧಿಸಿ ಮುನಿರಾಜ್ ರವರು ಹೈಕೋರ್ಟ್ನಲ್ಲಿ ದೂರು ದಾಖಲಿಸಿದ್ದಾರೆ. ಈ ವಿಚಾರವಾಗಿ ನಮ್ಮ ಬಾಗೇಪಲ್ಲಿ ತ್ರಿಕಾಲವಾಣಿ ವರದಿಗಾರ ಶಶಿಕುಮಾರ್ ಮಾತನಾಡಿ, ಎಸ್ಎನ್ ಸುಬ್ಬಾರೆಡ್ಡಿಯವರ ರಾಜಕೀಯ ಭವಿಷ್ಯ ಮತ್ತು ಶ್ರೀ ಮುನಿರಾಜ್ರವರ ಭವಿಷ್ಯ ಹೈಕೋರ್ಟ್ ಅಂಗಳದಲ್ಲಿ ಇದೆ ಎಂದು ತಿಳಿಸಿದರು. ವರದಿ ಶಶಿಕುಮಾರ್, ಬಾಗೇಪಲ್ಲಿ.
ರೋಡಲ್ಲಿ ಇಟ್ಕೊಂಡ್ಬಿಟ್ರೆ ಅವ್ರು ನಮಗೆ ಮುಂದೆ ಬರ್ತಾರೆ. ಹಂಗಾಗಿ
ಅದನ್ನ ಪ್ರಾಸಿಕ್ಯೂಷನ್ಗೆ ನೀಡಿದ್ದಾರೆ. ಅದನ್ನ ಈಗಾಗಲೇ ನ್ಯಾಯಾಲಯದಲ್ಲಿ ತೀರ್ಪು ಬರುತ್ತೆ. ಕೆಲವೇ ದಿನಗಳಲ್ಲಿ ಅವ್ರ ಕುರ್ಚಿ ಖಾಲಿ ಆಗುತ್ತೆ. ಆಮೇಲೆ ಈ ರಾಜ್ಯದಲ್ಲಿ ಅವ್ರ ಪಕ್ಷ ಯಾವ ರೀತಿ ಇರುತ್ತೆ ನಿಮ್ಗೆ ಗೊತ್ತಾಗ್ತಾ ಇದೆ. SC ST ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ತಿಂದು ಈಗಾಗಲೇ ನಾಗೇಂದ್ರ ಅವರು ಇರ್ಬೋದು, ಗದ್ದಲ್ ಅವರು ಇರ್ಬೋದು, ಜೈಲು ಸೇರಿದ್ದಾರೆ. ಅದು ಕೂಡ ಅವ್ರ ಪಾತ್ರ ಚುನಾವಣೆಗೆ, ತೆಲಂಗಾಣ ಚುನಾವಣೆ ಕೊಟ್ಟಿರುವುದು ಇರ್ಬೋದು, ಮತ್ತೆ MP ಚುನಾವಣೆಗೆ, ಸಂಸದರು ಏನು ಬಳ್ಳಾರಿ ಚುನಾವಣೆಗೆ ಯಾವ ರೀತಿ ದುಡ್ಡನ್ನು ಮಾಡಿದ್ದಾರೆ ಅಂತ ಎಲ್ಲ ಕೂಡ ಪ್ರೂಫ್ ಪ್ರತಿ ಮಾಧ್ಯಮದಲ್ಲೂ ಪ್ರತಿ ಪತ್ರಿಕೆಯಲ್ಲೂ ಕೂಡ ಪ್ರತಿದಿನ ನಾವು ನೋಡ್ತಾ ಇದೀವಿ. ಅನೇಕ ಹಗರಣಗಳು ಇವತ್ತು ರಾಜ್ಯನ ದಿವಾಳಿ ಮಾಡಿದ್ದಾರೆ. ಅನೇಕ ಮಾತೆಯರಿಗೆ 2000 ರೂಪಾಯಿ ಕೊಡ್ತೀವಿ ಅಂತ ಏನ್ ಆಸೆ ಇಟ್ಟಿದ್ರೆ ಇವತ್ತು ಯಾವುದು ಬರ್ತಾ ಇಲ್ಲ. 2000ನೂ ಇಲ್ಲ. ಕರೆಂಟ್ ಫ್ರೀ ಅಂತಾರೆ, ಕರೆಂಟ್ ನ ಡಬಲ್ ಟ್ರಿಪಲ್ ಮಾಡ್ಬಿಟ್ರು ಚಾರ್ಜ್. ಜೊತೆಯಲ್ಲಿ ಬಸ್ ಚಾರ್ಜ್ ಫ್ರೀ ಅಂದ್ರು, ಹೆಂಡತಿಗೆ ಫ್ರೀ ಮಾಡ್ತಾರೆ, ಗಂಡನ ಹತ್ರ ನಾಲ್ಕರಷ್ಟು ಚಾರ್ಜ್ ರೈಸ್ ಮಾಡ್ಬಿಟ್ರು. ನಮ್ದೇ ಮೊದಲೆಲ್ಲ 20 ರೂಪಾಯಿ ಟಿಕೆಟ್ ಇದ್ರೆ ಗಂಡನಿಗೂ ಹೆಂಡತಿಗೆ ಇಬ್ರಿಗೂ ಕೊಟ್ಟರು 40 ರೂಪಾಯಿ ಆಗ್ತಾ ಇತ್ತು. ಇವತ್ತು ಹೆಂಡತಿಗೆ ಫ್ರೀ ಅಂದ್ರು 20ನ್ನ 60 ಮಾಡ್ಬಿಟ್ರು. ಇವತ್ತು ಟೋಟಲ್ ಒಬ್ಬರ ಹತ್ರ 60 ರೂಪಾಯಿ ತಗೋತಾರೆ, ಹೆಂಡತಿಗೆ ಫ್ರೀ ಅಂತ ಕೊಡ್ತಾರೆ. ಇಷ್ಟು ಬಿಟ್ರೆ ಏನು ಮಾಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರ. ಆ ನಿಟ್ಟಿನಲ್ಲಿ ಅನೇಕ ನಿರುದ್ಯೋಗಿಗಳಿಗೆ ಭತ್ಯೆ ಕೊಡ್ತೀವಿ ಅಂದ್ರು, ಅದನ್ನ ಕೊಡ್ತಾ ಇದ್ದಾರಾ? ಏನು ಮಾಹಿತಿಗಳನ್ನ ದಲಿತರನ್ನ ಬೆದರಿಸೋದಿರ್ಬೋದು. ಇಲ್ಲಿ ಜಿಲ್ಲಾ ಜೈಲ್ ಹತ್ರ ಈಗಾಗಲೇ 100 ಎಕರೆ ಬೇನಾಮಿ ಆಸ್ತಿನ ಒಂದೇ ಕಾಂಪೌಂಡ್ ಹಾಕಿರೋದು. ಸಿದ್ದರಾಮಯ್ಯನವರು ಯಾವ ರೀತಿ ಮಾಡ್ತಾ ಇದ್ರು, ಇಲ್ಲೂ ನಮ್ಮ ಬಾಗೇಪಲ್ಲಿ ತಾಲೂಕಲ್ಲಿ ಶಾಸಕರು ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ. ಮಾಡ್ತಾ ಇದ್ದಾರೆ ಇಲ್ವಾ? ಯಾವ್ಯಾವ ಊರ ಹತ್ರ ಏನೇನ್ ಮಾಡಿದ್ರು ಎಲ್ಲ ಇದೆ. ಮುಂದೆ ಒಂದಿನ ಸಿದ್ದರಾಮಯ್ಯನವರು ಬಂದಿರೋ ಗತಿ ಇವ್ರಿಗೂ ಬರುತ್ತೆ, ಏನ್ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಕೆಲವರು ಅವ್ರು ಸಪೋರ್ಟ್ ಮಾಡ್ಬೋದು, ಕೆಲವರು ದೊಡ್ಡವರು ಇರ್ಬೋದು, ಅವರೆಲ್ಲ ಸೇರ್ಕೊಂಡು ಏನೋ ಸುಬ್ಬಾರೆಡ್ಡಿ ಅವರು MLA ಶಾಸಕರಿದ್ದಾರೆ, ಅವ್ರೇನೋ ಮಾಡ್ಕೊಳ್ಳಿ ಅನ್ನೋ ಹೇಳ್ಬಿಟ್ಟು ದೊಡ್ಡ ದೊಡ್ಡವ್ರು ಏನೋ ಸ್ವಲ್ಪ ಒಳಗೊಳಗೇನೋ ಸಪೋರ್ಟ್ ಮಾಡ್ಬೋದು. ಯಾವುದು ಕೂಡ ಶಾಶ್ವತ ಅಲ್ಲ, ಇದ್ಯಾವುದು ಕೂಡ ಜನ ಕಣ್ಮುಚ್ಕೊಂಡು ಕುತ್ಕೊಳ್ಳಲ್ಲ. ದಯವಿಟ್ಟು ಯಾವುದೇ ಸುಬ್ಬಾರೆಡ್ಡಿ ಅವರ ಹತ್ರ ಕಮಿಟ್ಮೆಂಟ್ಗಳು ಇಟ್ಕೊಂಡಿರೋರು ನಿಮ್ಗೆಲ್ಲಾ ಗೊತ್ತಿರ್ತಕ್ಕಂಥದ್ದು. 15 ವರ್ಷಗಳಿಂದ ಇಲ್ಲಿ ಏನ್ ರಾಜಕೀಯ ಮಾಡ್ತಾ ಇದ್ದಾರೆ ಸುಬ್ಬಾರೆಡ್ಡಿ ಅವರು, ಅವ್ರ ಜೊತೆ ಯಾವ ಹಂತದಲ್ಲಿ, ಯಾವ ಮಟ್ಟದಲ್ಲಿ, ಎಲ್ಲೆಲ್ಲಿ ಯಾರ್ಯಾರು ಸೇರ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಯಾರ್ಯಾರು ರಾಜಕಾರಣಗಳು ಮಾಡಿದ್ದಾರೆ, ಎಲ್ಲೆಲ್ಲಿ ದುಡ್ಡು ತಗೊಂಡಿದ್ದಾರೆ, ಅವ್ರಿಗೆಲ್ಲ ಯಾವ್ಯಾವ ರೀತಿ ಸಪೋರ್ಟ್ ಮಾಡಿದ್ದಾರೆ, ಇವತ್ತೆಲ್ಲ ಅವ್ರು ನಾವು ಕೂಡ ಇಲ್ಲಿ ನಾಯಕರಂತ ಬೆಂಬಲಿಸ್ಕೊಂಡು ಓಡಾಡ್ತಾರೆ. ಓಡಾಡ್ಕೊಂಡು ನಮ್ಗೇನ್ ಯಾರ ಅಭ್ಯಂತರನೂ ನಮಗ್ ಬೇಡ. ಅವ್ರವ್ರ ಇಷ್ಟ, ಪ್ರಜಾಪ್ರಭುತ್ವ, ಯಾರು ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ನಾನು ಒಬ್ಬ ನಿಷ್ಠಾವಂತ ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಬಂದಿರೋದು ಇಲ್ಲಿ. ಯಾರಿಗೂ ಮಾರ್ಕೊಳಕ್ ಬಂದಿಲ್ಲ. ಯಾರೋ ಕೆಲವರು ಹೇಳಿದ್ದಾರೆ, ಕೆಲವರಿಗೆಲ್ಲ ಫೋನ್ಗಳಲ್ಲಿ ಮಾತಾಡುವಾಗ, ಕರೆಯುವಾಗ, ಮಾತಾಡುವಾಗ ಹೇಳ್ತಾರೆ, ಮುನ್ರಾಜ್ ಅಣ್ಣ ಬಿಟ್ಬಿಟ್ಟು ಹೋಗ್ತಾನೆ, ಮಾತಾಡ್ತೀವಿ ನಾವೆಲ್ಲ, ಅವ್ರಿಗೇನೋ ಮಾತಾಡ್ಕೊಂಡಿರ್ಲಿ ಅಂತ. ನಾನ್ ದುಡ್ಡು ಕೊಟ್ರೆ ತಗೊಂಡ್ ಜಾಯಮಾನ ಇಲ್ಲ ನಂದು. ನಾನು ಇಲ್ಲಿ ಕಷ್ಟಪಟ್ಟು ಪಕ್ಷ ಕಟ್ಟಿ ಇಲ್ಲಿ ಶಾಸಕರು ಗೆಲ್ಲಬೇಕು ಅಂತ ಬಂದಿರ್ತಕ್ಕಂಥವ್ನು. ನಾನು ಯಾರನ್ನೇ ಮಾತಾಡಕ್ಕೆ ಇರ್ಬೋದು, ಅವ್ರೇನೋ ಮಾತಾಡಿದ್ರು, ನನ್ ದುಡ್ಡು ಕೊಟ್ರು ಅಂತ ಕೆಲಸ ನಾನು ಮಾಡಂಗಿದ್ರೆ ಹೋದ್ಸಲಿ MLA election ಅಲ್ಲೇ ತಗೊಂಡು ಓಡೋಗಿದಾರಲ್ಲ ಎಷ್ಟೋ ಜನ ಕ್ಯಾಂಡಿಡೇಟ್, ನೋಡಿದಿರ್ತಾನೆ ನೀವು? ಹೋಗಿದಾರ ಇಲ್ವಾ? ಸುಬ್ಬಾರೆಡ್ಡಿ ಅವ್ರ ಹತ್ರ ತಗೊಂಡು ಓಡೋಗಿರೋರು ಎಷ್ಟು ಜನ ಇದ್ದಾರೆ ನೋಡಿದೀರಾ? ಈಗಲೂ ಕೂಡ ಯಾಮಾರ್ಸಕ್ಕೆ ನಿಮ್ಗೆ ಹೇಳ್ಬೋದು, ಈ ಮುನ್ರಾಜು ನಮ್ಮಪ್ಪನಿಗೆನೆ ಹುಟ್ಟಿರೋದು, ಅರ್ಥ ಆಯ್ತಾ? ಯಾರೋ ಇನ್ನೊಬ್ಬ ದುಡ್ಡು ಕೊಡ್ತಾನೆ ಅಂತ ಹೇಳ್ಬಿಟ್ಟು ಅವನೇನೋ ಚಲೋ ಚಿಲ್ಲರೆ ಕಾಸು ಕೊಡ್ತಾನೆ ಅಂತ ಬಂದಿರ್ತಕ್ಕಂಥವನಲ್ಲ ನಾನು. ನಾನು ನನ್ನ ಹತ್ರ ದುಡ್ಡಿದೆಯೋ ಇಲ್ವೋ, ನಿಮ್ಮಂತವ್ರ ಆಶೀರ್ವಾದದ ಮೇಲೆ ಇಲ್ಲಿ ಬಂದು ಕೆಲಸ ಮಾಡಿದ್ದೀನಿ. ಬೆಂಗಳೂರಲ್ಲಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಅದನ್ನಾಗಿ ಯಡಿಯೂರಪ್ಪ ಸರ್ಕಾರದ ಬೋರ್ಡ್ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೀನಿ. ರಾಜ್ಯದಲ್ಲಿ ಕಾರ್ಯದರ್ಶಿಯಾಗಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಇವರು ಕೆಲಸ ಮಾಡ್ತಾರೆ ಅಂತ ಜವಾಬ್ದಾರಿ ಕೊಟ್ಟಿದ್ದಾರೆ.
ಏನಾ ಮೇಡಮ್, ಬಾಗೇಪಲ್ಲಿ ತಾಲೂಕಿನಲ್ಲಿ ಏನಿವತ್ತು ಎಸ್.ಎನ್. ಸುಬ್ಬಾರೆಡ್ಡಿ ಅವರು ಶಾಸಕರಾಗಿರ್ತಕ್ಕಂಥ ಆಸ್ತಿ, ಅವರು ಆಸ್ತಿಯ ಮೂಲವನ್ನು, ಅಂದರೆ ಆಸ್ತಿ ವಿವರಗಳನ್ನು ಚುನಾವಣೆ ಸಂದರ್ಭದಲ್ಲಿ ನಾಮಿನೇಷನ್ ಫೈಲ್ಗೆ ಸಲ್ಲಿಕೆ ಮಾಡಿಲ್ಲ ಅವರು. ಅಂದರೆ ಆಸ್ತಿಯನ್ನು ಮುಚ್ಚಿಡ್ತಕ್ಕಂಥ ಕೆಲಸವನ್ನು ಮಾಡಿ ಅವರು ಈ ಸತಿ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ವಿಚಾರ ಎಲ್ಲರಿಗೂ ತಿಳಿದೇ ಇದೆ. ಅದರ ಜೊತೆಗೆ ಏನಾಗಿದೆ, ಅವರ ಪ್ರತಿಸ್ಪರ್ಧೆ ಆಗಿರ್ತಕ್ಕಂಥ ಸಿ ಮುನಿರಾಜರವರು 24 6ನೇ ತಿಂಗಳು 2023ರಲ್ಲಿ ಹೈಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ. ಏನಂದರೆ, ಈ ಥರ ಆಸ್ತಿಯನ್ನು ಅವರು ಮುಚ್ಚಿಟ್ಟು ಯಾವುದೂ ಮಾಹಿತಿ ಕೊಡದೇನೆ ಈ ಚುನಾವಣೆಯನ್ನು ಸ್ಪರ್ಧಿಸಿ ಗೆದ್ದಿದ್ದಾರೆ, ದಯವಿಟ್ಟು ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕಂತ ಹೇಳ್ಬಿಟ್ಟು ಇವರು ಕೋರ್ಟ್ಗೆ ಅಪೀಲ್ ಹೋಗಿರ್ತಕ್ಕಂಥದ್ದು. ಸೊ ಇದನ್ನು ಮನಗಂಡಂತಹ ಶಾಸಕರು ಸುಪ್ರೀಂ ಕೋರ್ಟ್ಗೆ ಒಂದು ಮೂರು ಬಾರಿ ಮೇಲ್ಮನವಿ ಸಲ್ಲಿಸಿರ್ತಕ್ಕಂಥದ್ದು. ಏನಂದರೆ, ಅದಕ್ಕೆ ಸ್ಟೇ ಕೊಡಿ, ನಾವೇನು ಆ ಥರ ಆದಾಯಗಳನ್ನ ಸಂಪಾದನೆ ಮಾಡಿಲ್ಲ ಅಂತ. ಆದರೆ ಸುಪ್ರೀಂ ಕೋರ್ಟ್ ಯಾವುದಕ್ಕೂ ಸೊಪ್ಪಾಕ್ದೇನೆ ಆ ಮೂರು ಸತಿ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿ ಹೈಕೋರ್ಟ್ಗೆ ಕಳಿಸಿದೆ, ನೀವು ವಿಚಾರಣೆ ನಡೆಸ್ಬೋದು ಅಂತ. ಸೊ ಇದರ ಆಧಾರದ ಮೇಲೆ ವಿಚಾರಣೆ ನಡೆಸ್ಕೊಂಡು ಬಂದಿರತಕ್ಕಂತಹ ಹೈಕೋರ್ಟು ಸಿ ಮುನ್ರಾಜರವರ ಪರವಾಗಿ, ಡಾಕ್ಟರ್ ಸುಬ್ಬಾರೆಡ್ಡಿ ಅವರ ಪರವಾಗಿ ಶ್ರೀಹರಿ ಅಂತ. ಸೊ ಇವರು ಲಾಯರ್ಗಳು ಇಬ್ಬರೂ ಅವರ ಬಗ್ಗೆ ಮಂಡಿಸ್ತಾ ಇದ್ರು, ವಾದ ಮಂಡಿಸ್ತಾ ಇದ್ರು ಇಬ್ಬರ ಬಗ್ಗೆ ಇಬ್ಬರು ಲಾಯರ್ಸುಗಳು ಕೂಡ. ಇದೇನಾಗ್ಬೋದು, 10ನೇ ತಾರೀಕು 3ನೇ ತಿಂಗಳು 2025ನೇ ತಾರೀಕು ಡೇಟ್ ಇದ್ದ ಹಿಯರಿಂಗ್ ಇರ್ತಕ್ಕಂಥ ಡೇಟಲ್ಲಿ ಇಮಿಡಿಯೇಟ್ 10ನೇ ದಿವಸ, ಅಂದರೆ 18ಕ್ಕೆ ಡೇಟ್ ಕೊಟ್ಬಿಟ್ಟವ್ರೆ ಪುನಃ 8 ದಿವಸ ಅಷ್ಟೇ. ಸೊ ಇದನ್ನು ನೋಡಿದಾಗ ಏನಾಗ್ತದೆ, ಶಾಸಕರು ಈ ಸತಿ ಭಾರಿ ಸಂಕಷ್ಟದಲ್ಲಿ ಸಿಲುಕಿದಂಗೆ ಕಾಣ್ತಾ ಇದೆ. ಇದರ ಜಡ್ಜ್ಮೆಂಟ್ಗಳು ಯಾವ ಥರ ಬರೋಕ್ಕೂ ನಾವು ಅದೇ ಊಹಿಸೋಕ್ಕಾಗಲ್ಲ. ಯಾಕಂತಂದರೆ ಉಪಚುನಾವಣೆಗಳು ಎದುರಾಗ್ಬೋದು. ಡಿಸ್ಕ್ವಾಲಿಫೈ ಆದಮೇಲೆ ಮಾನ್ಯ ಶಾಸಕರ ಭವಿಷ್ಯ ಏನು ಅಂತ ಇನ್ನೊಂದು ಕಡೆ ಪ್ರಶ್ನೆ ಆಗುತ್ತೆ. ಅಥವಾ ಕೋರ್ಟ್ ಏನಾದರೂ ಎರಡನೇ ಸ್ಥಾನದಲ್ಲಿ ಅಭ್ಯರ್ಥಿ ಆಗಿರ್ತಕ್ಕಂಥ 63,000 ಓಟ್ ಪಡೆದಿರ್ತಕ್ಕಂಥ ಮುನ್ರಾಜ್ನವ್ರನ್ನೇನಾದ್ರು ಸೆಲೆಕ್ಟ್ ಮಾಡ್ತದೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇದೆ. ಇಲ್ಲ ಡಿಸ್ಕ್ವಾಲಿಫೈ ಮಾಡಿದ್ಮೇಲೆ ಸುಬ್ಬಾರೆಡ್ಡಿ ಅವರು ನೆಕ್ಸ್ಟ್ ಚುನಾವಣೆಗೆ ಸ್ಪರ್ಧಿಸ್ಬೋದಾ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇದೆ. ಅದ್ರ ಜೊತೆಗೆ ಒಂದು ವೇಳೆ ಅವರು ಡಿಸ್ಕ್ವಾಲಿಫೈ ಆದರೆ 6 ವರ್ಷ ಚುನಾವಣೆ ನಿಲ್ಲಬಾರ್ದು ಅಂತ ನಮ್ಮ ಸಂವಿಧಾನದಲ್ಲಿ ಅಡಿಯಲ್ಲಿ ಬರ್ತಾರೆ. ಸೊ ಹಾಗಾದಾಗ ಏನಾಗ್ಬೋದು? ಅಥವಾ ಅದೊಂದು ಈ ಸಿ ಮುನಿರಾಜ್ರವರಿಗೆ ಒಂದು ಬೋನಸ್ ಅಂತ ಹೇಳ್ಬೋದು, ಒಂದು ಲಾಟ್ರಿ ಇದ್ದಂಗೆನೆ. ಏನಂದರೆ ಎರಡನೇ ಅಭ್ಯರ್ಥಿನೇ ಅವರು MLA ಆಗ್ಬೋದು ಅಂತಂದರೆ, ಇಲ್ಲ ಉಪಚುನಾವಣೆಗೆ ಹೋದ್ರೆ ಅಂದರೆ ಅವ್ರ ಕತೆ ಏನು ಅನ್ನೋದು ಕೂಡ ಒಂದು ಸ್ವಲ್ಪ ಬಾಗೇಪಲ್ಲಿ ತಾಲೂಕಲ್ಲಿ ತೀವ್ರ ಕುತೂಹಲವಾಗಿದೆ. 10ನೇ ತಾರೀಕು ಇದ್ದಂತಹ ಹಿಯರಿಂಗ್ ಡೇಟು ಇವಾಗ 18/3ಕ್ಕೆ 2025ಕ್ಕೆ ಹೋಗಿದೆ. ಇನ್ನೊಂದು 8 ದಿವಸಗಳ ಕಾಲ ತುಂಬ ಕ್ಯೂರಿಯಾಸಿಟಿಯಿಂದ ವಿಚಾರಣೆಗಳು ನಡೀತಾ ಇದ್ದಾವೆ. ಆದಷ್ಟು ಬೇಗ ಬೇಗ ಹೈಕೋರ್ಟ್ ಕೂಡ ಡೇಟ್ಗಳು ಕೊಡ್ತಾ ಇದೆ. ನೋಡೋಣ, ಇದು ತುಂಬ ಕ್ಷೇತ್ರದ ಜನ ತುಂಬ ಕ್ಯೂರಿಯಾಸಿಟಿಯಿಂದ ಅದನ್ನೇ ಎದುರು ನೋಡುವ ಪರಿಸ್ಥಿತಿ ಆಗಿದೆ. ಇದು ಯಾವ ಮಟ್ಟದಲ್ಲಿ ತಗೊಂಡು ಹೋಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ ಮೇಡಮ್.